ಹೇಳುವಂಥದ್ದು. ಅದರಲ್ಲಿ ನಮಗೆ 38 ಪ್ರಶ್ನೆಗಳಿರ್ತವೆ, 80 ಅಂಕಗಳಿರ್ತವೆ. ಅದರಲ್ಲಿ MCQ ಅಥವಾ ಬಹು ಆಯ್ಕೆ ಪ್ರಶ್ನೆಗಳು 8, ಕಿರು ಉತ್ತರಗಳು 1 ಅಂಕದ ಪ್ರಶ್ನೆಗಳು 8, 2 ಅಂಕದ ಪ್ರಶ್ನೆಗಳು 8, 3 ಅಂಕದ ಪ್ರಶ್ನೆಗಳು 9, 4 ಅಂಕದ ಪ್ರಶ್ನೆಗಳು 4 ಹಾಗೂ 1 5 ಅಂಕದ ದೀರ್ಘ ಉತ್ತರ ಬರುವಂತಹ ಒಂದು ಪ್ರಶ್ನೆ ಇರ್ತದೆ. ಒಟ್ಟಿಗೆ 38 ಪ್ರಶ್ನೆಗಳು ಮತ್ತು 80 ಅಂಕಗಳು. ಈಗ ಇಲ್ಲಿ ನಮಗೆ ಜ್ಞಾನಕ್ಕೆ ಸಂಬಂಧಪಟ್ಟಾಗೆ ಕೇವಲ 16 ಅಂಕ, ಅಂದ್ರೆ 20% ಇರ್ತದೆ. ಗ್ರಹಿಕೆ ಅಥವಾ ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ತೀವಲ್ಲ, ಅದಕ್ಕೆ 40% ಇರ್ತದೆ, 32 ಅಂಕಗಳು. ಅದೇ ರೀತಿ ಅನ್ವಯ ಅಪ್ಲಿಕೇಶನ್ ಅಂತ ಹೇಳ್ತೇವಲ್ಲ, ಅದಕ್ಕೆ 16 ಅಂಕದ 20% ಅಂಕಗಳಿರ್ತವೆ. ಅದೇ ರೀತಿ ಆಮೇಲೆ ನಮಗೆ ಚಿತ್ರಗಳು 15%, ಅಂದ್ರೆ 12 ಅಂಕಗಳ ಚಿತ್ರ ರಚಿಸುವಂಥದ್ದು ಮತ್ತು ಹಾಟ್ ಕ್ವಶನ್ಸ್ 4 ಅಂಕದ ಉನ್ನತ ಮಟ್ಟದ ಚಿಂತನೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಟ್ಟು 80 ಅಂಕಗಳು ಇರ್ತವೆ. ಇದನ್ನ ತಾವು ಈಗಾಗಲೇ ಮನನ ಮಾಡ್ಕೊಂಡಿದ್ದೀರಿ ವಿದ್ಯಾರ್ಥಿಗಳೇ. ನಾವೇನ್ ಹೇಳ್ತೇವೆ, ಹಾರ್ಡ್ ಸ್ಟಡಿಗಿಂತ ಸ್ಮಾರ್ಟ್ ಸ್ಟಡಿ ಮಾಡ್ಬೇಕಂತ ಹೇಳ್ತಾರಲ್ಲ, ಅದೇ ಪ್ರಕಾರವಾಗಿ ವಿಜ್ಞಾನ ಇತರ ಪ್ರಶ್ನೆ ಪತ್ರಿಕೆ ಹಾಗೆ ಇರುವುದಿಲ್ಲ. ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನ ಉತ್ತರಿಸಬೇಕಾದ್ರೆ ಸ್ವಲ್ಪ ನಾವು ವಿಮರ್ಶಾತ್ಮಕ ಚಿಂತನೆಗಳನ್ನು ಇಟ್ಟುಕೊಂಡು ಆಲೋಚನೆಯನ್ನ ಸ್ವಲ್ಪ ಹೆಚ್ಚು ಮಾಡಿಕೊಂಡು ಅನ್ವಯಿಸುವಿಕೆಯನ್ನ ಮಾಡಿದ್ದೆ ಆದ್ರೆ ಅಲ್ಲಿ ಬರುವಂತಹ ಅಂಕಿಅಂಶಗಳನ್ನ ಸ್ವಲ್ಪ ನಾವು ಗ್ರಹಿಸಿಕೊಂಡದ್ದೇ ಹೌದಾದ್ರೆ ವಿಜ್ಞಾನ ಪ್ರಶ್ನೆ ಪತ್ರಿಕೆಯಲ್ಲಿ ಖಂಡಿತವಾಗಿ 80ಕ್ಕೆ 80 ಅಂಕಗಳನ್ನು ಗಳಿಸುವಂತದ್ದು ತುಂಬಾ ಸುಲಭ ಇದೆ. ಪ್ರೀತಿಯ ವಿದ್ಯಾರ್ಥಿಗಳೇ, ನಮ್ಮ ಪ್ರಶ್ನೆ ಪತ್ರಿಕೆಯನ್ನ ನಾವು ಈಗ ಸ್ಥೂಲವಾಗಿ ನೋಡಿದ ನಂತರ ನಮ್ಮ ಘಟಕವಾರು ಯಾವ ರೀತಿಯ ಅಧ್ಯಯನವನ್ನು ಮಾಡಬೇಕು ಅಂತೇಳಿ ನೋಡಿದ್ರೆ, ನಮ್ಮ ವಿಜ್ಞಾನದಲ್ಲಿ 3 ವಿಭಾಗಗಳಿವೆ. ಭೌತಶಾಸ್ತ್ರ 28 ಅಂಕಕ್ಕೆ, ರಸಾಯನಶಾಸ್ತ್ರ 25 ಅಂಕಕ್ಕೆ, ಅದೇ ತರ ಜೀವಶಾಸ್ತ್ರ 27 ಅಂಕಗಳಿಗೆ ಸೀಮಿತವಾಗಿವೆ. ಸರಿಯಾಗಿ ಈಗ ನಮ್ಮ ವಿಜ್ಞಾನ ಪಠ್ಯಪುಸ್ತಕದಲ್ಲಿ ಸುಮಾರು 58ಕ್ಕಿಂತ ಹೆಚ್ಚು ಚಿತ್ರಗಳು ಇರುವುದರಿಂದ ಒಬ್ಬ ಸಾಮಾನ್ಯ ವಿದ್ಯಾರ್ಥಿಗೆ ಈ 58 ಚಿತ್ರಗಳನ್ನು ಕಲಿಯುವಂಥದ್ದು ಕಷ್ಟ ಸಾಧ್ಯ. ಹೀಗಾಗಿ ನಾವು ಸ್ಮಾರ್ಟ್ ಲರ್ನಿಂಗ್ ಮಾಡಬೇಕು. ಹೇಗಂತ ಹೇಳಿದ್ರೆ, ಈಗ ಉದಾಹರಣೆಗೆ ರಸಾಯನಶಾಸ್ತ್ರದಲ್ಲಿ ನಾವು 7 ಚಿತ್ರಗಳನ್ನು ಕಲ್ತದ್ದು ಹೌದಾದ್ರೆ ಅಲ್ಲಿ 5 ಅಂಕ ನಮಗೆ ಸುಲಭವಾಗಿ ಸಿಗುವಂಥದ್ದು. ಅದೇ ತರ ಭೌತಶಾಸ್ತ್ರದಲ್ಲಿ ನಾವು ಒಂದು ಬೆಳಕು ಪಾಠದಿಂದ 3 ಅಂಕದ ಒಂದು ಖಂಡಿತವಾದ ಚಿತ್ರ ಬರುವುದರಿಂದ ಬೆಳಕು ಪಾಠಕ್ಕೆ ನಾವು 3 ಅಂಕವನ್ನು ಸೀಮಿತ ಮಾಡಿಕೊಂಡು ಕಿರಣ ನಕ್ಷೆಗಳು, ರೇ ಡಯಾಗ್ರಾಮ್ ಏನ್ ಹೇಳ್ತೇವಲ್ಲ, ಆ ಕಿರಣ ನಕ್ಷೆ ಮೇಲೆ ಹೆಚ್ಚು ಒತ್ತು ಕೊಟ್ಟದ್ದೇ ಹೋದಾದ್ರೆ ಖಂಡಿತವಾಗಿ 3 ಅಂಕ ಅಲ್ಲಿ ಸಿಗ್ತದೆ. ಆಮೇಲೆ ನಮಗೆ ಮೋಟಾರ್, ಜನರೇಟರ್ ಮತ್ತೆ ವಿದ್ಯುತ್ ಶಕ್ತಿ ಪಾಠದಲ್ಲಿ ನಮಗೆ 4 ವಿದ್ಯುನ್ ಮಂಡಲಗಳಿವೆ. ಸರಳ ವಿದ್ಯುನ್ ಮಂಡಲ, ಸರಣಿ ಜೋಡಣೆಯ ವಿದ್ಯುನ್ ಮಂಡಲ, ಸಮಾಂತರ ಜೋಡಣೆ ವಿದ್ಯುನ್ ಮಂಡಲ, ಓಮನ ನಿಯಮವನ್ನು ಅಧ್ಯಯನ ಮಾಡುವಂತ ವಿದ್ಯುನ್ ಮಂಡಲ. ಈ 4 ವಿದ್ಯುನ್ ಮಂಡಲಗಳನ್ನು ಅಧ್ಯಯನ ಮಾಡಿದ ಹೋದಾದ್ರೆ ಅಲ್ಲಿ ನಮಗೆ ವಿದ್ಯುತ್ ಶಕ್ತಿ ಪಾಠದಲ್ಲಿ ಚಿತ್ರಗಳ ಕೆಲಸ ಮುಗಿದು ಹೋಗಿದೆ. ಈಗ ಅದೇ ರೀತಿ ಜೀವಶಾಸ್ತ್ರಕ್ಕೆ ಬಂದಾಗ 4 ಅಂಕದ ಒಂದು ಚಿತ್ರ ಬರುವಂತ ಸಾಧ್ಯತೆಗಳು ತುಂಬಾ ಇದೆ. ಅದು 3 ಚಿತ್ರಗಳು, ಒಂದು ಮಾನವನ ಜೀರ್ಣಾಂಗ ವ್ಯೂಹ, ಮಾನವನ ಮೆದುಳು ಮತ್ತು ಮಾನವನ ಹೃದಯ. ಇದು ಬಹುತೇಕ 90%ಕ್ಕಿಂತ ಹೆಚ್ಚು 4 ಅಂಕಕ್ಕೆ ಬರುವಂತಹ ಒಂದು ಚಿತ್ರವಾಗಿದೆ. ಇನ್ನು ಉಳಿದ ಹಾಗೆ 3 ಅಂಕ ಮತ್ತು 2 ಅಂಕಕ್ಕೆ ಬರುವಂತಹ ಚಿತ್ರಗಳು ಇವೆ. ನರಕೋಶ, ಅದೇ ರೀತಿ ನೆಫ್ರಾನು, ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರ, ಆಮೇಲೆ ಪರಾಗರೇಣುವಿನ ಮೊಳೆಯುವಿಕೆ, ಶಲಾಕಾಗ್ರದ ಮೇಲೆ ಪರಾಗರೇಣುವಿನ ಮೊಳೆಯುವಿಕೆ, ಅದೇ ರೀತಿ ಹೂವು, ಹೀಗೆ ಅನೇಕ 2 ಅಂಕದ ಉತ್ತರ ಬಯಸುವಂತಹ ಅಥವಾ ಚಿತ್ರ ಬಯಸುವಂತಹ ಚಿತ್ರಗಳು ಕೂಡ ಜೀವಶಾಸ್ತ್ರದಲ್ಲಿವೆ. ಹೀಗಾಗಿ ನಾವೇನ್ ಮಾಡ್ಕೊಳ್ಬೇಕು, ಒಂದು ಚೌಕಟ್ಟಿನ ಒಳಗಡೆಗೆ ಚಿತ್ರಗಳನ್ನು ಕಲ್ತಿದ್ದೇ ಹೌದಾದ್ರೆ ಒಂದಿಷ್ಟು ಚಿತ್ರಗಳನ್ನು ನಮಗೆ ಚೆನ್ನಾಗಿ ಬಿಡಿಸ್ಲಿಕ್ಕೆ ಆಗ್ತದೆ. ಎಲ್ಲಾ ಚಿತ್ರಗಳನ್ನು ಬಿಡಿಸಿದ್ದೇ ಆಗಿದ್ರೆ 12 ಅಂಕಗಳು ಖಂಡಿತವಾಗಿ ನಮಗೆ ಸಿಗ್ತದೆ. ಬರೀ ಚಿತ್ರಗಳನ್ನು ಬಿಡಿಸುವುದು ಮಾತ್ರ ಅಲ್ಲ ವಿದ್ಯಾರ್ಥಿಗಳೇ, ಅಲ್ಲಿ ನೀಡಿದಂತಹ ಭಾಗವನ್ನು ಗುರುತಿಸುವಂತದ್ದನ್ನ ನಾವು ಕಲ್ತ್ಕೊಳ್ಬೇಕು. ಯಾಕಂದ್ರೆ ಯಾವುದೇ ಚಿತ್ರವನ್ನು ಬಿಡಿಸಿದ್ರೆ ಬರೀ 1 ಅಂಕ ಸಿಗ್ತದೆ, ಭಾಗಗಳಿಗೆ ಒಂದಿಷ್ಟು ಅಂಕಗಳು ಸೀಮಿತವಾಗಿರ್ತದೆ. ಹೀಗಾಗಿ 2 ಅಂಕ, 3 ಅಂಕ, 4 ಅಂಕ ಚಿತ್ರಗಳಲ್ಲಿ ಭಾಗಗಳನ್ನು ಗುರುತಿಸುವುದೇ ತುಂಬಾ ಮಹತ್ವದ್ದಾಗಿರುವುದರಿಂದ ಚೆನ್ನಾಗಿ ನೀವು ಮತ್ತೆ ಮತ್ತೆ ಚಿತ್ರಗಳನ್ನು ಬಿಡಿಸಿ 12 + 4 16 ಅಂಕಗಳನ್ನು ಗಳಿಸಿದ್ದೇ ಆದರೆ ಇನ್ನುಳಿದ ಅಂಕಗಳನ್ನು ಗಳಿಸುವಂಥದ್ದು ನಾವು ಏನ್ ಹೇಳ್ತೇವೆ, ಹೆಚ್ಚು ಮಹತ್ವ ಕೊಡ್ತಾ ಹೋದ್ರೆ ಯಾವ್ಯಾವ ಪಾಠಕ್ಕೆ ಯಾವ ರೀತಿಯ ಮಹತ್ವ ಕೊಡ್ಬೇಕಂತ ಹೇಳಿ ನೋಡಿದವಾಗ ನಮಗೆ ಸುಲಭವಾಗಿ ಉತ್ತರಗಳು ಸಿಗ್ತಾ ಹೋಗ್ತವೆ. ಉದಾಹರಣೆಗೆ ಭೌತಶಾಸ್ತ್ರದಲ್ಲಿ 5 ಪಾಠಗಳಿವೆ ವಿದ್ಯಾರ್ಥಿಗಳೇ. 5 ಪಾಠಗಳಲ್ಲಿ ಅತಿ ಸುಲಭದ ಪಾಠ ವಿದ್ಯುತ್ ಶಕ್ತಿ. ವಿದ್ಯುತ್ ಶಕ್ತಿ ಪಾಠದಲ್ಲಿ ಏನು ನಾವು ದೊಡ್ಡ ತಲೆ ಕೆಡಿಸ್ಕೊಳ್ಳುವಂಥದ್ದು ಏನೂ ಇಲ್ಲ. ಅದರಲ್ಲಿ ವಿದ್ಯುತ್ ಪ್ರವಾಹ, ವಿದ್ಯುತ್ ವಿಭವಾಂತರ, ಆಮೇಲೆ ರೋಧ, ರೋಧವನ್ನು ಅವಲಂಬಿಸಿರುವಂತಹ ಅಂಶಗಳು, ರೋಧಶೀಲತೆ, ಓಮನ ನಿಯಮ, ಜೌಲನ ಉಷ್ಣೋತ್ಪಾದನಾ ನಿಯಮ, ವಿದ್ಯುತ್ ಸಾಮರ್ಥ್ಯ, ಹೀಗೆ ಇಂದಿಷ್ಟು ಪರಿಕಲ್ಪನೆಗಳಿವೆ. ಈ ಎಲ್ಲ ಪರಿಕಲ್ಪನೆಗಳ ಆಚೆ ಈಚೆ ಸ್ವಲ್ಪ ನಾವು ನೋಡಿದ್ರೆ, ಬರೇ ಎಂದರೇನು ಅಧ್ಯಯನ ಮಾಡೋದಲ್ಲ, ಆ ಎಂದರೇನಿನ ಆಚೆ ಮತ್ತು ಈಚೆ ಏನಿದೆ ಹೇಳೋದನ್ನು ಸ್ವಲ್ಪ ಅಧ್ಯಯನ ಮಾಡಿದ್ದೆ ಹೌದಾದ್ರೆ ಈ ಪಾಠಕ್ಕೆ ಬರುವಂತ 6ರಿಂದ 8 ಅಂಕಗಳು ಸುಲಭವಾಗಿ ನಮಗೆ ಗಳಿಸಲಿಕ್ಕೆ ಆಗ್ತದೆ. ಅದೇ ರೀತಿ ಭೌತಶಾಸ್ತ್ರದ ಇನ್ನೊಂದು ಮಹತ್ವದ ಪಾತ್ರ ವಿದ್ಯುತ್ ಕಾಂತೀಯ ಪ್ರೇರಣೆ. ಈ ವಿದ್ಯುತ್ ಕಾಂತೀಯ ಪ್ರೇರಣೆ ಪಾಠದಲ್ಲಿ 2 ಭಾಗಗಳಿವೆ ವಿದ್ಯಾರ್ಥಿಗಳೇ. ಅದರಲ್ಲಿ ಅತಿ ಮುಖ್ಯವಾಗಿ ಒಂದನೆಯ ಭಾಗ ಫ್ಯಾರಡೆಯ ಪ್ರಯೋಗಗಳು, ವಿದ್ಯುತ್ ಕಾಂತೀಯ ಪ್ರೇರಣೆಯ ಪ್ರಯೋಗಗಳು, ಕಾಂತೀಯ ಬಲರೇಖೆಗಳು, ಸೊಲೊನಾಯ್ಡ್, ಈ ಪಾರ್ಟ್ ಒಂದು ಭಾಗ. ಆದ್ರೆ ಈಚೆ ಕಡೆ ಹ್ರಸ್ವಮಂಡಲ ಮತ್ತು ಭೂಸಂಪರ್ಕ ತಂತಿಯ ಕಾರ್ಯ, ಅದೇ ರೀತಿ ಫ್ಯೂಸ್ ಮತ್ತು ಭೂಸಂಪರ್ಕ ತಂತಿಯ ಕಾರ್ಯ ಆಯ್ತು, ಫ್ಯೂಸ್ ಆಯ್ತು, ಅದೇ ರೀತಿ ಓವರ್ಲೋಡ್. ಈ 4 ಪ್ರಶ್ನೆಗಳನ್ನ ಸರಿಯಾಗಿ ಅರ್ಥೈಸಿಕೊಂಡದೆ ಹೋದಾದ್ರೆ ಒಂದು ಪ್ರಶ್ನೆ ಖಂಡಿತವಾಗಿ ಬರುವಂತ ಸಾಧ್ಯತೆ ಅಲ್ಲಿ ಉಂಟು. ಅದೇ ರೀತಿ ಮೋಟಾರ್ ಮತ್ತು ಜನರೇಟರ್ಗೆ ಬಂದಾಗ ಮೋಟಾರ್ ಜನರೇಟರ್ನ ಚಿತ್ರ ಕೇಳ್ಬೋದು, ವ್ಯತ್ಯಾಸ ಕೇಳ್ಬೋದು, ಸಾಮ್ಯತೆ ಕೇಳ್ಬೋದು, ಅದರ ಭಾಗಗಳಲ್ಲಿರುವಂತಹ ಮಹತ್ವಗಳನ್ನು ಕೇಳ್ಬೋದು. ಉದಾಹರಣೆಗೆ ಮೋಟಾರ್ನಲ್ಲಿರುವಂತಹ ಒಡಕುಂಗರದ ಕಾರ್ಯವೇನು, ವಿದ್ಯುತ್ ಪರಿವರ್ತಕ ಅಥವಾ ದಿಕ್ ಪರಿವರ್ತಕ. ಸೊ ಹೀಗೆ ಚಿಕ್ಕ ಚಿಕ್ಕ ಪ್ರಶ್ನೆಗಳು ಒಂದಂಕಕ್ಕೆ ಬರುವಂತ ಸಾಧ್ಯತೆಗಳು ಅಲ್ಲಿ ಇದೆ. ಅದೇ ರೀತಿ ಮುಂದಿನ ಪಾಠ ಬೆಳಕು, ಅತಿ ಮಹತ್ವಪೂರ್ಣವಾದ ಪಾಠ. ಈ ಬೆಳಕು ಪಾಠಕ್ಕೆ 8 ಅಂಕಗಳು ನಿರ್ಧರಿಸಲ್ಪಟ್ಟಿರ್ತವೆ. ಆ 8 ಅಂಕದಲ್ಲಿ 3 ಅಂಕ ಈಗಾಗಲೇ ಕಿರಣನಕ್ಷೆಗೆ ಬಂದಿರುವುದರಿಂದ ಕಿರಣನಕ್ಷೆಯಲ್ಲಿಯೂ ಸಹ ವಿದ್ಯಾರ್ಥಿಗಳೇ ನಮ್ಮ ದರ್ಪಣದಲ್ಲಿ ಬಂದಾಗ ಸಿ ನಿಂದ ಆಚೆ ಇಟ್ಟಾಗ ವಸ್ತುವನ್ನು ಪ್ರತಿಬಿಂಬ ಎಲ್ಲಿ ಮೂಡ್ತದೆ ಮತ್ತು ಅದರ ಸ್ವಭಾವ ಏನು, ಸಿ ಮತ್ತು ಎಫ್ಗಳ ನಡುವೆ ಇಟ್ಟಾಗ ಅದರ ಪ್ರತಿಬಿಂಬ ಎಲ್ಲಿ ಮೂಡ್ತದೆ, ಅದರ ಸ್ವಭಾವ ಏನು, ಇದು ಬಹಳ ಮಹತ್ವವಾದದ್ದು. ಅದೇ ರೀತಿ ಲೆನ್ಸಿಗೆ ಬರುವಾಗ, ಮಸೂರಕ್ಕೆ ಬರುವಾಗ 2F ನಿಂದ ಆಚೆ ಇಟ್ಟಾಗ 2F ಮತ್ತು ಎಫ್ಗಳ ನಡುವೆ ಇಟ್ಟ F1 ನಡುವೆ ಇಟ್ಟಾಗ ಏನಾಗ್ತದೆ, ಎಲ್ಲಿ ಮೂಡ್ತದೆ ಚಿತ್ರ ಹೇಳುವಂಥದ್ದು. ಇದೆರಡನ್ನು ನಾವು ಸೈಮಲ್ಟೇನಿಯಸ್ ಆಗಿ ಮಾಡಿದ್ರೆ ಖಂಡಿತವಾಗಿ ಕಿರಣ ನಕ್ಷೆ ಬಹಳ ಸುಲಭದ 3 ಅಂಕವನ್ನು ಗಳಿಸುವಂತ ಒಂದು ಕಾನ್ಸೆಪ್ಟ್. ಅದೇ ರೀತಿ ಬೆಳಕು ಪಾಠದಲ್ಲಿ ಅನೇಕ ಚಿಕ್ಕ ಚಿಕ್ಕ ವಿಷಯಗಳಿವೆ. ಉದಾಹರಣೆಗೆ ಸತ್ಯ ಪ್ರತಿಬಿಂಬ, ಮಿಥ್ಯೆ ಪ್ರತಿಬಿಂಬ, ಮಸೂರ ಅಂದ್ರೆ ಏನು, ದರ್ಪಣ ಅಂದ್ರೆ ಏನು, ದರ್ಪಣದ ಉಪಯೋಗಗಳೇನು, ಮಸೂರದ ಉಪಯೋಗಗಳೇನು, ಹೀಗೆ ಚಿಕ್ಕ ಚಿಕ್ಕ ಒಂದಂಕದ ಎರಡಂಕದ ಅನೇಕ ಪ್ರಶ್ನೆಗಳು ಈ ಪಾಠದಲ್ಲಿ ಬರ್ತವೆ. ಅದೇ ರೀತಿ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಈ ಪಾಠದಲ್ಲಿ ಅತಿ ಮುಖ್ಯವಾಗಿ ನಾವು ಸಮೀಪ ದೃಷ್ಟಿ ದೋಷ ಮಯೋಪಿಯಾ ಮತ್ತು ದೂರದೃಷ್ಟಿ ದೋಷ ಹೈಪರ್ಮೆಟ್ರೋಪಿಯಾ ಈ ಎರಡು ಕಾನ್ಸೆಪ್ಟ್ ಅನ್ನ ಬಹಳ ಚೆನ್ನಾಗಿ ಕಲ್ತುಕೊಳ್ಬೇಕು. ಎಂದರೇನು, ಪರಿಹಾರ ಏನು, ಕಾರಣಗಳೇನು, ಅದು ಚಿತ್ರ ರೂಪದಲ್ಲಿ ಇರ್ಬೋದು, ವಾಕ್ಯಗಳ ರೂಪದಲ್ಲಿ ಇರ್ಬೋದು. ಖಂಡಿತವಾಗಿ ಈ ಅಂಶದ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರ್ತದೆ. ಅದನ್ನು ಸ್ವಲ್ಪ ಅನ್ವಯಿಕ ರೂಪದಲ್ಲಿ ತಗೊಂಡು ಹೋದಾಗ ಡಯಾಪ್ಟರ್ ಮಸೂರದ ಸಾಮರ್ಥ್ಯಕ್ಕೆ ತಗೊಂಡು ಹೋಗ್ಬೋದು. ಪ್ಲಸ್ ಡಿ ಬಂದ್ರೆ ಪೀನ ಮಸೂರ, ಮೈನಸ್ ಡಿ ಬಂದ್ರೆ ನಿಮ್ನ ಮಸೂರ, ಇದೆಲ್ಲ ನಮಗೆ ನಮ್ಮ ಶಿಕ್ಷಕರು ಸರಿಯಾಗಿ ಹೇಳ್ಕೊಟ್ಟಿರ್ತಾರೆ, ಅದನ್ನು ಸರಿಯಾಗಿ ಕಲ್ತ್ಕೊಳ್ಬೇಕು. ಸೊ ಈ ಒಂದು ಕಾನ್ಸೆಪ್ಟ್ ಮೇಲೆ ಖಂಡಿತವಾಗಿ ಒಂದು ಅಂಕ ಬಂದೇ ಬರ್ತದೆ. ಆಮೇಲೆ ಅತಿ ದೊಡ್ಡದಾದ ಪ್ರಶ್ನೆ ಯಾವುದು ಕೇಳಿದ್ರೆ ಬೆಳಕಿನ ಪುನರ್ ಸಂಯೋಜನೆಯ ನ್ಯೂಟನ್ನ ಪ್ರಯೋಗ. ಇದು ಖಂಡಿತವಾಗಿ ದೊಡ್ಡ ಪ್ರಶ್ನೆ. 3 ಅಂಕಕ್ಕೂ ಬರ್ಬೋದು, 2 ಅಂಕಕ್ಕೂ ಬರ್ಬೋದು. ಬಹಳ ಸುಲಭ ಇದೆ ಈ ನ್ಯೂಟನ್ನ ಬೆಳಕಿನ ಪುನರ್ ಸಂಯೋಜನೆಯ ಒಂದು ಕಾನ್ಸೆಪ್ಟ್. ಅದೇ ರೀತಿ ಕಾಮನಬಿಲ್ಲು ಏಕೆ ಮೂಡ್ತದೆ, ಆಕಾಶ ಏಕೆ ನೀಲಿಯಾಗಿ ಕಾಣ್ತದೆ, ಬೆಳಗಿನ ಮತ್ತು ಸಂಜೆಯ ಸಮಯದಲ್ಲಿ ದಿಗಂತ ಯಾಕೆ ಕೆಂಪಾಗಿರ್ತದೆ, ಅಪಾಯದ ಸಂಕೇತಗಳಲ್ಲಿ ಕೆಂಪು ಬಣ್ಣವನ್ನು ಯಾಕೆ ಬಳಸ್ತಾರೆ, ಸಮುದ್ರದ ನೀರು ಯಾಕೆ ನೀಲಿಯಾಗಿದೆ, ಹೀಗೆ ಚಿಕ್ಕ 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 ಪ್ರಶ್ನೆಗಳು ನಿಮಗೆ ಒಂದಂಕದ ಪ್ರಶ್ನೆಗಳಾಗಿ ಬರುವಂಥದ್ದು. ಸೊ ಈ ಪಾಠ ಬಹಳ ಸುಲಭ ಇದೆ. ಈ ಪಾಠವನ್ನು ನಾವು ಚೆನ್ನಾಗಿ ಅಧ್ಯಯನ ಮಾಡ್ಕೊಳ್ಬೇಕು ವಿದ್ಯಾರ್ಥಿಗಳೇ. ಅದೇ ರೀತಿ ಶಕ್ತಿ ಆಕಾರಗಳು, ಈ ಶಕ್ತಿ ಆಕಾರಗಳಿಗೆ ಬಂದಾಗ ಅಲ್ಲಿ ಎಂದರೇನು ಹೇಳುವಂಥದ್ದು ಒಂದು ಸಾಧ್ಯತೆ ಖಂಡಿತವಾಗಿರ್ತದೆ. ಶಕ್ತಿ ಆಕಾರಗಳು ಇದು ಫಿಸಿಕ್ಸ್ಗೆ ಬರುವಂಥದ್ದಾದ್ರಿಂದ ಸುಲಭದಲ್ಲಿ ಇಲ್ಲಿ ಅನ್ವಯ ಪ್ರಶ್ನೆಗಳು ಖಂಡಿತವಾಗಿ ಬರ್ತದೆ ಮತ್ತು ಮೌಲ್ಯಗಳ ಮೇಲೆ ಬರುವಂಥದ್ದು. ಯಾಕಂದ್ರೆ ಅಲ್ಲಿ ನಮ್ಮ ಪರಿಸರಕ್ಕೆ ಸಂಬಂಧಪಟ್ಟಂತ ಅನೇಕ ವಿಚಾರಗಳು ಇರುವುದರಿಂದ ಮೌಲ್ಯಗಳನ್ನ, ಉತ್ತಮ ಇಂಧನದ ಲಕ್ಷಣಗಳು ಯಾವುವು, ಸೌರಕೋಶ ಅಂದ್ರೆ ಏನು, ಅದರ ಉಪಯೋಗ ಏನು, ಅನುಕೂಲತೆಗಳೇನು, ಅನಾನುಕೂಲತೆಗಳೇನು, ಭೂಗರ್ಭ ಉಷ್ಣಶಕ್ತಿ ಅಂದ್ರೆ ಏನು, ಆಮೇಲೆ ಸೌರ ಜಲತಾಪಕ ಅಂದ್ರೆ ಏನು, ಸೌರ ಕುಕ್ಕರ್ ಅಂದ್ರೆ ಏನು, ಅದರ ಅನುಕೂಲತೆಗಳೇನು, ಅನಾನುಕೂಲತೆಗಳೇನು, ಹೀಗೆ ಏನು ಎಂದರೇನು ಎಂದರೇನು ಹೇಳುವಂಥದ್ದು ಈ ಪಾಠದಲ್ಲಿ ಹೆಚ್ಚು ಬರುವಂಥದ್ದು. ಖಂಡಿತ 3ರಿಂದ 4 ಅಂಕಕ್ಕೆ ಬರುವಂತ ಒಂದು ಪಾಠ. ಬಹಳ ಚೆನ್ನಾಗಿದೆ ಪಾಠ ಇದು, ತುಂಬಾ ಸುಲಭದಲ್ಲಿ ಅರ್ಥೈಸ್ಕೊಳ್ಬಹುದು, ಯಾವುದೇ ಕನ್ಫ್ಯೂಷನ್ ಈ ಪಾಠದಲ್ಲಿ ಇಲ್ಲ. ಇಲ್ಲಿಗೆ ಫಿಸಿಕ್ಸ್ ಪಾರ್ಟ್ ಮುಗ್ದೋಯ್ತು. ಇನ್ನು ರಸಾಯನಶಾಸ್ತ್ರಕ್ಕೆ ಬಂದ್ರೆ ಮಕ್ಕಳೇ, ರಸಾಯನಶಾಸ್ತ್ರ ನಮ್ಮ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕಷ್ಟ ಆಗುತ್ತದೆ. ಇದು chemistry is most volatile subject ಅಂತ ಹೇಳ್ತಾರೆ. ಬೇಗ ಅಧ್ಯಯನ ಮಾಡ್ತೇವೆ, ಬೇಗ ಮರೆತು ಬಿಡ್ತೇವೆ. ಆದರೆ ಮೊದಲನೇ ಪಾಠ ಬಂದ್ರೆ ಹೆಚ್ಚಾಗಿ ನಾವು ಒತ್ತು ಕೊಡಬೇಕಾದಂಥದ್ದು ಈಕ್ವೇಶನ್ಸ್ ಮೇಲೆ, ರಾಸಾಯನಿಕ ಸಮೀಕರಣಗಳ ಮೇಲೆ ಹೆಚ್ಚು ಒತ್ತು ಕೊಡಬೇಕು. ಖಂಡಿತವಾಗಿ 3 ಅಂಕಕ್ಕೆ ಒಂದು ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸುವಂಥದ್ದು ಬರುವಂಥದ್ದು. ಆಮೇಲೆ ಚಿಕ್ಕ ಚಿಕ್ಕ ಪ್ರಶ್ನೆಗಳು, ಕಮಟುವಿಕೆ ಅಂದ್ರೆ ಏನು, ಸಂಕ್ಷಾರಣ ಅಂದ್ರೆ ಏನು, ಆಮೇಲೆ ಚಿತ್ರ ಒಂದಿದೆ ಗೊತ್ತಿದೆ, ನೀರಿನ ವಿದ್ಯುತ್ ವಿಭಜನೆಯ ಚಿತ್ರ ಇದೆ. ಆಮೇಲೆ ಉತ್ಕರ್ಷಣ ಕ್ರಿಯೆ ಅಂದ್ರೆ ಏನು, ಅಪಕರ್ಷಣ ಅಂದ್ರೆ ಏನು, ಬಹಿರುಷ್ಣಕ ಕ್ರಿಯೆ ಅಂದ್ರೆ ಏನು, ಅಂತರುಷ್ಣಕ ಕ್ರಿಯೆ ಅಂದ್ರೆ ಏನು, ರೆಡಾಕ್ಸ್ ಕ್ರಿಯೆ ಅಂದ್ರೆ ಏನು, ಹೀಗೆ ಚಿಕ್ಕ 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 ಒಂದಂಕದ ಪ್ರಶ್ನೆಗಳು. 4 ವಿಧಗಳು ಯಾವುದು, ಆ ವಿಧಗಳಿಗೆ ನಾವು ಏನ್ ಮಾಡಬೇಕು, ಈಕ್ವೇಶನ್ ಬರೆಯುವಂಥದ್ದು. ರಾಸಾಯನಿಕ ಸಂಯೋಗ, ರಾಸಾಯನಿಕ ವಿಭಜನೆ, ರಾಸಾಯನಿಕ ಸ್ಥಾನಪಲಟ ಮತ್ತು ರಾಸಾಯನಿಕ ದ್ವಿಸ್ಥಾನ ಪಲಟ. ಇಷ್ಟು ಬಿಟ್ಟರೆ ಈ ಪಾಠದಲ್ಲಿ ಬೇರೆ ಏನೂ ಇಲ್ಲ. 3ರಿಂದ 4 ಅಂಕ, ಹೆಚ್ಚಂದ್ರೆ 5 ಅಂಕಗಳು ಈ ಪಾಠಕ್ಕೆ ಸೀಮಿತ ಆಗಿದೆ. ಅದೇ ರೀತಿ ಇನ್ನೊಂದು ಸುಲಭದ ಪಾಠ ಯಾವುದು ಅಂದ್ರೆ ಲೋಹಗಳು ಅಲೋಹಗಳು. ಈ ಲೋಹಗಳು ಅಲೋಹಗಳು ಪಾಠದಲ್ಲಿ ಲೋಹಗಳ ಗುಣಲಕ್ಷಣಗಳು, ಅಲೋಹಗಳ ಗುಣಲಕ್ಷಣಗಳು ಬಹಳ ಸುಲಭ ಇದೆ. ಅದೇ ರೀತಿ ಅಯಾನಿಕ ಸಂಯುಕ್ತಗಳ ಗುಣಲಕ್ಷಣಗಳು, ಖಂಡಿತವಾಗಿ ಅಯಾನಿಕ ಸಂಯುಕ್ತಗಳ ಗುಣಲಕ್ಷಣಗಳ ಮೇಲೆ ಒಂದು ಪ್ರಶ್ನೆ, ಅದು ಚುಕ್ಕಿ ಚಿತ್ರ ಬಿಡಿಸುವಂತದ್ದಾಗಿರ್ಬೋದು ಅಥವಾ ನೇರವಾಗಿ ಅದರ ಗುಣಲಕ್ಷಣಗಳನ್ನು ಕೇಳುವಂತದ್ದಾಗಿರ್ಬೋದು, ಖಂಡಿತವಾಗಿ ಒಂದು ಪ್ರಶ್ನೆ ಬರುವಂತ ಸಾಧ್ಯತೆ ಖಂಡಿತವಾಗಿ ಈ ಪಾಠದಲ್ಲಿ ಉಂಟು. ಉಭಯಧರ್ಮಿ ಆಕ್ಸೈಡ್ಗಳು ಎಂದರೇನು, ಅವು ಯಾವುವು ಎಂದರೇನು ಹೇಳುವಂತ ಪ್ರಶ್ನೆ ಬಹಳ ಕಡಿಮೆ ಇರೋದ್ರಿಂದ ಅದರ ಮೇಲೆ ನಮಗೆ ಅನ್ವಯಕಾರಿ ಪ್ರಶ್ನೆಗಳನ್ನು ಕೊಡುವಂತ ಸಾಧ್ಯತೆ ತುಂಬಾ ಇದೆ. ಕ್ರಿಯಾಶೀಲತೆ ಸರಣಿ, ಕಾಸುವಿಕೆ ಹುರಿಯುವಿಕೆ, ಈ ಕಾಸುವಿಕೆ ಹುರಿಯುವಿಕೆ ಮೇಲೆ ಸ್ವಲ್ಪ ಅನ್ವಯ ಮಾಡುವಂತ ಸಾಧ್ಯತೆಗಳು. ಕಾರ್ಬೋನೇಟ್ಗಳಲ್ಲಿ ಯಾವ ಪ್ರಕ್ರಿಯೆಯನ್ನು ಬಳಸ್ತಾರೆ ಅಥವಾ ಸಲ್ಫೈಡ್ಗಳಲ್ಲಿ ಯಾವ ಪ್ರಕ್ರಿಯೆಯನ್ನು ಬಳಸ್ತಾರೆ, ಹೀಗೆ ಸ್ವಲ್ಪ ತಿರುಗಿಸಿ ಕೇಳುವಂತ ಸಾಧ್ಯತೆಗಳು ಈ ಲೋಹಗಳು ಅಲೋಹಗಳು ಪಾಠದಲ್ಲಿ ಇದೆ. ಅನಂತರ ಬರುವಂತದ್ದು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು, ಬಹಳ ದೊಡ್ಡದಾದ ಪಾಠ. ಈ ಪಾಠದಲ್ಲಿ ನಾವು ಗೆಸ್ ಮಾಡಬಹುದು ಮಕ್ಕಳೇ, ಎರಡು ಭಾಗ ಇದೆ, ಸಾಬೂನು ಮತ್ತು ಮಾರ್ಜಕಗಳು. ಸಾಬೂನು ಮಾರ್ಜಕಗಳು ಅಂದ್ರೇನು, ಅವ್ರ ಉಪಯೋಗ ಏನು, ಯಾವ್ದು ಉತ್ತಮ ಯಾವ್ದು ಉತ್ತಮ ಅಲ್ಲ ಹೇಳುವಂಥದ್ದು. ಆಮೇಲೆ ಈಚೆ ಬಂದಾಗ ನಮಗೆ ಅದರಲ್ಲಿ ಕೂಡ ಇನ್ನು ಎರಡು ಪಾರ್ಟ್ ಇದೆ. ಒಂದು ನಮ್ಮ ರಚನಾ ಸೂತ್ರವನ್ನು ಮಾಡುವಂಥದ್ದು, ಯಾವ್ದಪ್ಪ, ಐಸೋಬ್ಯೂಟೇನ್ ಮತ್ತು ನಾರ್ಮಲ್ ಬ್ಯೂಟೇನ್, ಇದರ ರಚನಾ ಸೂತ್ರ, ಸೈಕ್ಲೋ ಪ್ರೊಪೇನ್, ಸೈಕ್ಲೋ ಹೆಕ್ಸೇನ್, ಅದೇ ರೀತಿ ಐಸೋಬ್ಯೂಟೇನ್, ಆಮೇಲೆ ಬೆಂಜೀನ್ ರಚನಾ ಸೂತ್ರಕ್ಕೆ ಬರುವಂಥದ್ದು. ಆಮೇಲೆ ಒಂದು ಅಂಕ ಖಂಡಿತವಾಗಿಯೂ ನಮಗೆ ಬರುವಂಥದ್ದು ಅಲ್ಲಿ ಕ್ರಿಯಾ ಗುಂಪುಗಳು, ಫಂಕ್ಷನಲ್ ಗ್ರೂಪ್ಸ್ ತುಂಬಾ ಕಡಿಮೆ ಇದ್ದಾವೆ. ಕ್ಲೋರಿನು, ಬ್ರೋಮಿನು, ಆಮೇಲೆ ಆಲ್ಕೋಹಾಲು, ಅಲ್ಡಿಹೈಡ್, ಕೀಟೋನು, ಆಮೇಲೆ ಕಾರ್ಬಾಕ್ಸಿಲಿಕ್ ಆಮ್ಲ. ಇದರಲ್ಲಿ ಒಂದು ಪ್ರಶ್ನೆ ಖಂಡಿತವಾಗಿ ಬಂದೇ ಬರ್ತದೆ. ಆಮೇಲೆ ಅಲ್ಕೇನ್, ಅಲ್ಕಿನ್, ಅಲ್ಕೈನ್ಗಳು, ಅವುಗಳ ಸಾಮಾನ್ಯ ಅಣುಸೂತ್ರ ಏನು, ಅವುಗಳ ಉಪಯೋಗ ಏನು ಹೇಳುವಂಥದ್ದು, ಇದನ್ನು ಅನ್ವಯಕಾರಿಯಾಗಿ ಕೇಳುವಂತ ಸಾಧ್ಯತೆಗಳು ತುಂಬಾ ಇದೆ. ಮಕ್ಕಳೇ, ಅಲ್ಲಿ ಮೂರು ಕ್ರಿಯೆಗಳಿವೆ. ಒಂದು ದಹನ ಕ್ರಿಯೆ, ಮತ್ತೊಂದು ಸಂಕಲನ ಕ್ರಿಯೆ, ಮತ್ತೊಂದು ಆದೇಶನ ಕ್ರಿಯೆ. ಈ ಮೂರು ಕ್ರಿಯೆಗಳಲ್ಲಿ ಯಾವುದಾದ್ರೂ ಒಂದು ಕ್ರಿಯೆಯ ಮೇಲೆ ಖಂಡಿತವಾಗಿ ನಮಗೆ ಈ ಕಳೆದ ಎರಡು ಪರೀಕ್ಷೆಗಳಲ್ಲಿ ಕೂಡ ನಾವು ನೋಡಿದೆ, ಜಿಲ್ಲಾ ಮಟ್ಟದ ಪ್ರಶ್ನೆ ಪರೀಕ್ಷೆ ಆಗಿರ್ಬೋದು ಅಥವಾ ರಾಜ್ಯ ಮಟ್ಟದ ಪರೀಕ್ಷೆ ಆಗಿರ್ಬೋದು, ಅಲ್ಲಿ ನಮಗೆ ಹೆಚ್ಚಾಗಿ ಯಾವುದು ಸಂಕಲನ ಕ್ರಿಯೆ ಮೇಲೆ ಬಂದಿತ್ತು, ಹೈಡ್ರೋಜನೀಕರಣದ ಮೇಲೆ ಪ್ರಶ್ನೆ ಬಂದಿದೆ. ಪ್ರಶ್ನೆಗಳ ಸ್ವರೂಪ ಮಾತ್ರ ಬದಲಾಗಿತ್ತು, ಕಾನ್ಸೆಪ್ಟ್ ಒಂದೇ. ಹಾಗಾಗಿ ನಮ್ಮ ಪರಿಕಲ್ಪನೆ ಒಂದೇ ಆಗಿದ್ದು ಪ್ರಶ್ನೆಗಳ ಸ್ವರೂಪ ಸ್ವಲ್ಪ ಭಿನ್ನವಾಗಿರ್ತದೆ. ವಿದ್ಯಾರ್ಥಿಗಳೇ, ನಮ್ಮ ಶಿಕ್ಷಕರ ಸಹಾಯ ತಗೊಳ್ಳೋಣ. ಯಾವತ್ತಿಗೂ ವಿಜ್ಞಾನ ಶಿಕ್ಷಕರು ನಿಮ್ಮ ರೆಡಿ ಇನ್ ಹ್ಯಾಂಡ್ ಇದ್ದಾರೆ, ನಿಮ್ಮ ಹತ್ರದಲ್ಲೇ ಇರ್ತಾರೆ. ಅವರಿಂದ ಯಾವುದೇ ಡೌಟ್ಗಳನ್ನು ನೀವು ಕ್ಲಿಯರ್ ಮಾಡ್ಕೊಳ್ಬೋದಾಗಿದೆ. ಅದೇ ರೀತಿ ಬಂದಾಗ ಇನ್ನೊಂದು ದೊಡ್ಡದಾದ ಪಾಠ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು. ಇಲ್ಲಿ ಸ್ವಲ್ಪ ನಾವು ಚಿಂತನೆ ಮಾಡಬೇಕಾಗ್ತದೆ. ಇಲ್ಲಿ ನೈಸರ್ಗಿಕ ಆಮ್ಲಗಳು ಯಾವುದೆಲ್ಲ ಹೇಳುವಂಥದ್ದು ಒಂದಂಕಕ್ಕೆ ಬರುದಿದ್ರೆ, ಆಮೇಲೆ ತಯಾರಿಕೆಗಳು ಇದ್ದಾವೆ, ಚಲುವೆ ಪುಡಿಯ ತಯಾರಿಕೆ, ಆಮೇಲೆ ಅಡುಗೆ ಸೋಡದ ತಯಾರಿಕೆ, ಅಡುಗೆ ಸೋಡದ ಉಪಯೋಗಗಳೇನು, ಸೋಡಿಯಂ ಕಾರ್ಬೋನೇಟ್ನ ತಯಾರಿಕೆ, ಅದೇ ರೀತಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ತಯಾರಿಕೆ. ಸೊ ತಯಾರಿಕೆ ಒಂದು ಭಾಗ ಆದ್ರೆ ಗುಣಲಕ್ಷಣಗಳು ಒಂದು ಭಾಗ, ಆಮ್ಲ ಪ್ರತ್ಯಾಮ್ಲಗಳ ಗುಣಲಕ್ಷಣಗಳು ಮತ್ತೆ pH ಮೌಲ್ಯ. ಈ pH ಮೌಲ್ಯ ಮತ್ತು ಆಮ್ಲ ಪ್ರತ್ಯಾಮ್ಲಗಳ ಗುಣಲಕ್ಷಣಗಳ ಮೇಲೆ ಒಂದು ಪ್ರಶ್ನೆ ಖಂಡಿತವಾಗಿ ಇರ್ತದೆ, ತಯಾರಿಕೆಯ ಮೇಲೆ ಒಂದು ಪ್ರಶ್ನೆ ಖಂಡಿತವಾಗಿ ಇರ್ತದೆ. ಹೀಗಾಗಿ ಈ ರಸಾಯನಶಾಸ್ತ್ರದ 5 ಪಾಠಗಳನ್ನ ಸ್ವಲ್ಪ ಹೆಚ್ಚಿನ ಒತ್ತು ಕೊಟ್ಟು ಕಲ್ತ್ರೆ ನಮ್ಗೆ ಜೀವಶಾಸ್ತ್ರ ಸ್ವಲ್ಪ ಕಠಿಣವಾದ ವಿಭಾಗ. ಜೀವಶಾಸ್ತ್ರದಲ್ಲಿ ನಾವು ಪ್ರಶ್ನೆಗಳು ಹೀಗೆ ಬರ್ತದೆ ಅಂತ ಹೇಳೋದು ಕೂಡ ಸ್ವಲ್ಪ ಕಷ್ಟ ಆಗ್ತದೆ. ಆದ್ರೆ ಚಿತ್ರಗಳನ್ನು ನಾವು ಈಗಾಗಲೇ ಹೇಳಿದ ಹಾಗೆ ಚಿತ್ರಗಳನ್ನು ಕಲ್ತ್ಕೊಳ್ಬೇಕಾಗ್ತದೆ ವಿದ್ಯಾರ್ಥಿಗಳೇ. ಇನ್ನು ಪಾಠಗಳಿಗೆ ಬಂದಾಗ ಜೀವಕ್ರಿಯೆಗಳು ಒಂದು ದೊಡ್ಡ ಪಾಠ. ಈ ಪಾಠದಲ್ಲಿ ಮೂರಂಕದ ಪ್ರಶ್ನೆಗಳೇ ಬರುವಂತದ್ದು ಹೆಚ್ಚು ಸಾಧ್ಯತೆ ಇದೆ. ನಮ್ಮ ಸಣ್ಣ ಕರುಳಿನ ಪಾತ್ರವೇನು, ಅಲ್ಲಿ ವಿಲ್ಲೈಗಳ ಪಾತ್ರ ಏನು, ಅದೇ ರೀತಿ ಗ್ಲೂಕೋಸ್ನ ವಿಭಜನೆಯ ಹಂತಗಳು ಯಾವುದು, ಆಮೇಲೆ ದ್ಯುತಿಸಂಶ್ಲೇಷಣೆ ಹಂತಗಳು ಯಾವುದು, ಬಾಷ್ಪ ವಿಸರ್ಜನೆ ಅಂದ್ರೆ ಏನು, ಆಮೇಲೆ ಹೀಗೆ ಶೋಷಣೆ ಅಂದ್ರೆ ಏನು, ಚಿಕ್ಕ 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 ಒಂದಂಕದ ಪ್ರಶ್ನೆಗಳು, ಅಪಧಮನಿ ಅಭಿಧಮನಿಗಳ ವ್ಯತ್ಯಾಸ ಏನು ಈ ಪಾಠಕ್ಕೆ ಸಂಬಂಧಪಟ್ಟ ಹಾಗೆ. ಅದೇ ರೀತಿ ನಾವು ಮುಂದಕ್ಕೆ ಹೋದ್ರೆ ನಮ್ಗೆ ಅಲ್ಲಿ ನಮ್ಮ ಪರಿಸರ ಬಹಳ ಸುಲಭದ ಒಂದು ಪಾಠ. ಓಜೋನ್ನ ತಯಾರಿಕೆ, ಓಜೋನ್ನ ಉಪಯೋಗ, ಓಜೋನ್ನಿಂದ ಆಗುವಂತಹ ದುಷ್ಪರಿಣಾಮ, ಓಜೋನ್ನ ನಾಶದಿಂದ ಆಗುವಂತಹ ದುಷ್ಪರಿಣಾಮಗಳು, ಓಜೋನ್ ನಾಶವಾಗ್ಲಿಕ್ಕೆ ಕಾರಣವಾದಂತಹ ಸಂಯುಕ್ತ ಯಾವುದು, ಆಮೇಲೆ ಆಹಾರ ಸರಪಣಿ, ಆಹಾರ ಜಾಲಗಳು, ಏಕಮುಖ ಹರಿವು ಯಾಕೆ, ಶಕ್ತಿ ಹರಿವು ಯಾಕೆ ಏಕಮುಖ ಆಗ್ತದೆ, ಇದು ಸಿಂಪಲ್ ಆದಂತ ಒಂದು ಪಾಠ. 3 ಮಾರ್ಕ್, 3 ಅಂಕ ಇದೆ ಈ ಪಾಠಕ್ಕೆ, ಖಂಡಿತವಾಗಿ 3 ಅಂಕಗಳನ್ನು ಪಡ್ಕೊಳ್ಬಹುದು. ಆಮೇಲೆ ನೈಸರ್ಗಿಕ ಸಂಪನ್ಮೂಲ ಸುಸ್ಥಿರ ನಿರ್ವಹಣೆ 2 ಅಂಕ ಬರುವಂತದ್ದು. ಅಲ್ಲಿ ಜೀವ ವೈವಿಧ್ಯತೆ ತಾಣ, ಅರಣ್ಯಗಳು ಯಾಕೆ, ಮತ್ತೆ 5 ಆರ್ಗಳು, 5 ಆರ್ಸ್ಗಳು ಯಾವುದೆಲ್ಲ ಇದಾವೆ, ಆ 5 ಆರ್ಸ್ಗಳ ಮೇಲೆ ಒಂದು ಪ್ರಶ್ನೆ ಖಂಡಿತವಾಗಿ ಬರುವಂತ ಸಾಧ್ಯತೆ ಇದೆ. ಅದೇ ರೀತಿ ಬಹಳ ಕಷ್ಟದ ಪಾಠ ಅಂತ ಹೇಳ್ತಾರೆ ವಿದ್ಯಾರ್ಥಿಗಳು, ಆದ್ರೆ ಖಂಡಿತವಾಗಿ ಕಷ್ಟದ ಪಾಠ ಅಲ್ಲ ಇದು. ಅನುವಂಶತೆ. ಅನುವಂಶತೆ ಪಾಠಕ್ಕೆ ಬಂದಾಗ ಗ್ರೆಗರ್ ಮೆಂಡಲ್ನ ಪ್ರಯೋಗಗಳಿದ್ದಾವೆ. ಅಲ್ಲಿ ಹೆಚ್ಚಾಗಿ ಚಕ್ಕರ್ ಬೋರ್ಡ್, ಫ್ಯೂನೆಟ್ ಬೋರ್ಡ್ ಬರುವಂತದ್ದು, ಏಕತಳೀಕರಣದ ಫ್ಯೂನೆಟ್ ಬೋರ್ಡ್ ಅಥವಾ ದ್ವಿತಳೀಕರಣದ ಫ್ಯೂನೆಟ್ ಬೋರ್ಡ್. ಒಂದು ವೇಳೆ ಈ ಪ್ರಶ್ನೆ ಬರದೇ ಇದ್ರೆ, ಬರಬಹುದು, ಬರದೇ ಇರ್ಬೋದು, ಬರದೇ ಇದ್ರೆ ವಿದ್ಯಾರ್ಥಿಗಳೇ ಅಲ್ಲಿ ನಾವು ನೋಡುವಂಥದ್ದು ಅರ್ಜಿಸಿದ ಗುಣಗಳು ಅನುವಂಶವಾಗುವುದಿಲ್ಲ ಯಾಕೆ, ಜೀವಿತಾವಧಿಯಲ್ಲಿ ಒಂದು ವ್ಯಕ್ತಿ ಗಳಿಸಿದಂತ ಗುಣ ಯಾಕೆ ಅದು ಅವನ ಮುಂದಿನ ಪೀಳಿಗೆ ವರ್ಗಾವಣೆ ಆಗುವುದಿಲ್ಲ ಹೇಳುವಂಥದ್ದು. ಶಬ್ದಗಳ ಚಾತುರ್ಯವನ್ನು ಬಳಸಿಕೊಂಡು ಶಿಕ್ಷಕರು ಪ್ರಶ್ನೆಗಳನ್ನು ಬೇರೆ ರೀತಿಯಲ್ಲಿ ಮಾಡಿರ್ಬೋದು, ಆದರೆ ಅದರ ಕಾನ್ಸೆಪ್ಟ್ ಥೀಮ್ ಒಂದೇ ಆಗಿರ್ತದೆ. ಉತ್ತರವನ್ನು ಸುಲಭವಾಗಿ ನಾವು ಬರೀಬೇಕಾಗ್ತದೆ. ಅದೇ ರೀತಿ ಮಾನವರಲ್ಲಿ ಲಿಂಗ ನಿರ್ಧಾರಣೆ, ಗಂಡಸಿನಲ್ಲಿ ಎಕ್ಸ್ ಮತ್ತು ವೈ ಕ್ರೋಮೋಸೋಮ್ಗಳಿದ್ರೆ ಹೆಂಗಸರಲ್ಲಿ ಎಕ್ಸ್ ಮತ್ತು ಎಕ್ಸ್ ಕ್ರೋಮೋಸೋಮ್ಗಳಿರ್ತವೆ. ಹೆಂಗಸಿನ ಎಕ್ಸ್ ಕ್ರೋಮೋಸೋಮ್ ಗಂಡಸಿನ ವೈ ಕ್ರೋಮೋಸೋಮ್ ಒಟ್ಟಿಗೆ ಸೇರಿದಾಗ ಗಂಡು ಮಗು ಹುಟ್ಟುತ್ತದೆ. ಗಂಡಿನ ಎಕ್ಸ್ ಮತ್ತು ಹೆಣ್ಣಿನ ವೈ ಸೇರಿದಾಗ ಹೆಣ್ಣು ಮಗು ಹುಟ್ಟುತ್ತದೆ. ಈ ಕಾನ್ಸೆಪ್ಟ್ ಸುಲಭದಲ್ಲಿ ಅರ್ಥ ಮಾಡ್ಕೊಂಡದ್ದೇ ಹೋದಾದ್ರೆ ಅದರ ಮೇಲೆ ಬರುವಂತ ಉಪ ಪ್ರಶ್ನೆಗಳಿಗೆ ನಾವು ಉತ್ತರಿಸಲಿಕ್ಕೆ ತುಂಬಾ ಸುಲಭ ಆಗ್ತದೆ. ಅದೇ ರೀತಿ ಪ್ರಭೇದೀಕರಣ ಅಂದ್ರೆ ಏನು, ಹೊಸ ಪ್ರಭೇದಗಳು ಉಗಮಗಳು ಯಾಕಾಯ್ತು, ಅನುವಂಶ ದಿಕ್ಚ್ಯುತಿ ಅಂದ್ರೆ ಏನು, ಪ್ರೋಟೀನ ವಂಶವಾಹಿ ಯಾವುದು, ಅದೇ ರೀತಿ ಮಾನವನ ಜೀವ ವಿಕಾಸಕ್ಕೆ ಆ ಸಂಬಂಧಗಳಿಗೆ ಸಾಕ್ಷಿಗಳೇನಿದೆ ನಿಮ್ಮ ಹತ್ರ, ಪಳೆಯುಳಿಕೆಗಳಂದ್ರೆ ಏನು, ಚಿಕ್ಕ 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 ಪ್ರಶ್ನೆಗಳು ತುಂಬಾ ಇದ್ದಾವೆ. ಪ್ರತಿ ಕಾನ್ಸೆಪ್ಟ್ ಕೂಡ ನಿಮ್ಮ ಶಿಕ್ಷಕರು ನಿಮಗೆ ಮುಖ್ಯ ಪ್ರಶ್ನೆಗಳಾಗಿ ಅದನ್ನು ಕೊಟ್ಟಿರ್ತಾರೆ. ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಮಾಡಿದಾದ್ರೆ ಒಂದೊಂದು ಅಂಕದ ಪ್ರಶ್ನೆಗಳಿಗೆ ನಾವು ಉತ್ತರಿಸಲಿಕ್ಕೆ ಸುಲಭ ಆಗ್ತದೆ. ಅದೇ ರೀತಿ ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ ಪಾಠಕ್ಕೆ ಬಂದಾಗ ಇಲ್ಲಿರುವಂತಹ ಎಲ್ಲ ಹಾರ್ಮೋನ್ಗಳನ್ನ ನಾವು ಅಧ್ಯಯನ ಮಾಡಬೇಕಾಗ್ತದೆ. ಸಸ್ಯಗಳಲ್ಲಿ ಹಾರ್ಮೋನು, ಎಲ್ಲ ಸಸ್ಯ ಹಾರ್ಮೋನ್ಗಳು 4 ಹಾರ್ಮೋನ್ ಇರುವಂತದ್ದು, ಆಕ್ಸಿನ್ನು, ಜಿಬರ್ಲಿನ್ನು, ಸೈಟೋಕೈನಿನ್ ಮತ್ತು ಎಬ್ಸಿಸಿಕ್ ಆಮ್ಲ. ಒಂದು ಪ್ರತಿಬಂಧಿಸುವ ಹಾರ್ಮೋನು, ಇನ್ನೊಂದು ಉತ್ತೇಜಿಸುವಂತಹ ಹಾರ್ಮೋನು. ಅದೇ ರೀತಿ ಮಾನವರಲ್ಲಿ ಬಂದಾಗ ಮಾನವರಲ್ಲಿ ಇರುವಂತಹ ಹಾರ್ಮೋನುಗಳು ಯಾವುದೆಲ್ಲ ಅಂತ ಹೇಳಿದ್ರೆ ಪಿಟ್ಯುಟರಿ ಗ್ರಂಥಿ, ಅದರ ಹಾರ್ಮೋನ್ ಯಾವುದು, ಪಿಟ್ಯುಟರಿ ಹಾರ್ಮೋನು. ಆಮೇಲೆ ಥೈರಾಕ್ಸಿನು, ಥೈರಾಯ್ಡು, ಅದರ ಕಾರ್ಯ ಏನು, ಅದರ ಮಾಲ್ನ್ಯೂಟ್ರಿಷನ್ ಅಥವಾ ಅದರ ನ್ಯೂನತೆಯಿಂದ ಏನಾಗ್ತದೆ, ನ್ಯೂನ ಪೋಷಣೆಯಿಂದ ಏನಾಗ್ತದೆ, ಅಡ್ರಿನಲ್ ಗ್ರಂಥಿ ಅದರ ಕಾರ್ಯ ಏನು, ಅದು ಸ್ರವಿಸುವಂತಹ ಹಾರ್ಮೋನು ಯಾವುದು, ಅದೇ ರೀತಿ ಗಂಡು ಸಂತಾನೋತ್ಪತ್ತಿ ಹಾರ್ಮೋನ್ ಯಾವುದು, ಹೆಣ್ಣು ಸಂತಾನೋತ್ಪತ್ತಿ ಹಾರ್ಮೋನ್ ಯಾವುದು, ಇನ್ಸುಲಿನ್ ಯಾವ ಹಾರ್ಮೋನು, ಯಾವ ಗ್ರಂಥಿ ಇದೆ, ಯಾವ ಗ್ರಂಥಿಯಲ್ಲಿದೆ, ಇದರ ತೊಂದರೆಯಿಂದ ಏನಾಗ್ತದೆ, ಸಕ್ಕರೆ ಕಾಯಿಲೆ ಬರ್ತದೆ. ಹೀಗೆ ಎಲ್ಲ ಹಾರ್ಮೋನುಗಳನ್ನು ಅಧ್ಯಯನ ಮಾಡಿದೆ ಹೋದಾದ್ರೆ 2 ಅಂಕ ಅಥವಾ 3 ಅಂಕದ ಒಂದು ಪ್ರಶ್ನೆ ಖಂಡಿತವಾಗಿ ನಮಗೆ ಬರ್ತದೆ. ಅದೇ ರೀತಿ ಕಂಟ್ರೋಲ್ ಅಂಡ್ ಕೋಆರ್ಡಿನೇಷನ್, ಸಹಕಾರ ಮತ್ತು ನಿಯಂತ್ರಣ, ಸಹಭಾಗಿತ್ವ, ಈ ಪಾಠಕ್ಕೆ ಬಂದಾಗ ಮೆದುಳಿನ ಚಿತ್ರ ಬಹಳ ಇಂಪಾರ್ಟೆಂಟ್ ಆಗಿದೆ ಅದರಲ್ಲಿ. ಅದೇ ರೀತಿ ನ್ಯೂರಾನ್ನ ಚಿತ್ರ ಬಂದಿದೆ. ಆ ನ್ಯೂರಾನ್ನ ಚಿತ್ರದ ಭಾಗಗಳ ಒಂದು ಸೀರೀಸ್ ಅನ್ನು ಕೇಳ್ಬೋದು. ಡೆಂಡ್ರೈಟು, ಕೋಶಕಾಯ, ಆಕ್ಸಾನ್ ಮತ್ತು ನರತುದಿ, ಆ ಒಂದು ಸೀರೀಸ್ ಅನ್ನು ಕೇಳ್ಬೋದು. ನೇರವಾಗಿ ಚಿತ್ರವನ್ನು ಕೂಡ ಕೇಳ್ಬೋದು. ಮೆದುಳಿನ ಚಿತ್ರ ಕೇಳ್ಬೋದು ಅಥವಾ ಚಿತ್ರದ ಭಾಗಗಳಿಂದವಲ್ಲ ಆ ಭಾಗಗಳ ಕೋಆರ್ಡಿನೇಷನ್ ಕೇಳ್ಬೋದು, ಹೇಗೆ ಒಂದಕ್ಕೊಂದು ಸಹಾಯಕಾರಿಯಾಗಿವೆ, ಹೇಗೆ ಸಹಕಾರಿಯಾಗಿವೆ ಹೇಳೋದನ್ನು ಕೇಳ್ಬೋದು. ಅದೇ ರೀತಿ ಸಸ್ಯಗಳಲ್ಲಿ ಬರುವಂತಹ ಅನುವರ್ತನೆಗಳು, ದ್ವಿತೀಯ ಅನುವರ್ತನೆ, ಪ್ರಕಾಶ ಅನುವರ್ತನೆ, ಜಲಾನುವರ್ತನೆ, ರಾಸಾಯನಿಕ ಅನುವರ್ತನೆ, ಈ ಅನುವರ್ತನೆಗಳ ಮೇಲೆ ಕೇಳ್ಬೋದು. ಪ್ರಚೇತನ ಕೇಳ್ಬೋದು. ಯಾವುದು ನಮ್ದು ಪರಾವರ್ತಿತ ಚಾಪ ಮತ್ತು ಪರಾವರ್ತಿತ ಪ್ರತಿಕ್ರಿಯೆಗಳ ಬಗ್ಗೆ 1 ಮಾರ್ಕಿನ ಪ್ರಶ್ನೆಯನ್ನು ಅಲ್ಲಿ ಕೇಳುವಂತ ಸಾಧ್ಯತೆಗಳಿವೆ. ಹೀಗೆ ವಿದ್ಯಾರ್ಥಿಗಳೇ, ಎಲ್ಲಾ ಪಾಠಗಳನ್ನ, ನಮ್ಮ 16 ಪಾಠಗಳನ್ನ ನಾವು ಡಿವೈಡ್ ಮಾಡಿಕೊಂಡು ಎಲ್ಲವನ್ನು ಒಟ್ಟಿಗೆ ಓದುವ ಪ್ರಯತ್ನ ಮಾಡಬಾರ್ದು. ಫಿಸಿಕ್ಸ್ ಅನ್ನ ಸಪರೇಟ್ ಆಗಿ ತಗೊಳ್ಬೇಕು, ಕೆಮಿಸ್ಟ್ರಿಯನ್ನ ಸಪರೇಟ್ ಆಗಿ ತಗೊಳ್ಬೇಕು, ಬಯಾಲಜಿನ ಸಪರೇಟ್ ಆಗಿ ತಗೊಂಡ್ರೆ, ಅದೇ ರೀತಿ ಚಿತ್ರಗಳನ್ನು ಸಹ ನಾನೀಗ ಹೇಳಿದ ಹಾಗೆ ಕೆಮಿಸ್ಟ್ರಿ ಚಿತ್ರಗಳು ಸಪರೇಟು, ಬಯಾಲಜಿ ಚಿತ್ರಗಳು ಸಪರೇಟು, ಅದೇ ರೀತಿ ಕೆಮಿಸ್ಟ್ರಿ ಚಿತ್ರಗಳು ಸಪರೇಟ್ ಆಗಿ ಅಧ್ಯಯನ ಮಾಡಿದ್ದೆ ಹೋದಾದ್ರೆ ವಿಜ್ಞಾನದಲ್ಲಿ 80ಕ್ಕೆ 80 ಅಂಕ ಗಳಿಸುವಂಥದ್ದು ಬಹಳ ಸುಲಭ. ವಿದ್ಯಾರ್ಥಿ ಮಿತ್ರರೇ, ಒಂದು ನೆನಪಿನಲ್ಲಿ ಇಟ್ಕೊಳ್ಳೋಣ, ಬೇರೆ ವಿಷಯಗಳಿಗೆ ನಾವು ತುಂಬಾ ಬರೀಬೇಕಾಗ್ತದೆ, ಆದ್ರೆ ವಿಜ್ಞಾನಕ್ಕೆ ಹೆಚ್ಚು ಬರೆಯುವ ಅಗತ್ಯ ಇಲ್ಲ. ಒಂದು ಶಬ್ದಕ್ಕೆ 2 ಅಂಕ ಸಿಗುವಂತ ಸಾಧ್ಯತೆಗಳು ಬಹಳ ಇದೆ ಈ ಪಾಠ, ಈ ನಮ್ಮ ಸಬ್ಜೆಕ್ಟ್ ನಲ್ಲಿ. ಹೀಗಾಗಿ ವಿಜ್ಞಾನ ಒಂದು ಕಷ್ಟದ ವಿಷಯ. ಬರೇ ಅಪ್ಲಿಕೇಶನ್ ಪ್ರಶ್ನೆಗಳು, ಅನ್ವಯಕಾರಿ ಪ್ರಶ್ನೆಗಳು ಬರ್ತದೆ ಹೇಳುವುದನ್ನ ಚಿಂತನೆ ಮಾಡದೆ ಭಯ ಬಿಟ್ಟು ನಿರ್ಭೀತಿಯಿಂದ ನೀವು ಕಲ್ತಿರುವಂತಹ ಎಲ್ಲ ಪರಿಕಲ್ಪನೆಗಳನ್ನ ಅಧ್ಯಯನ ಮಾಡಿ ವಿದ್ಯಾರ್ಥಿಗಳೇ, ಖಂಡಿತವಾಗಿ ವಿಜಯ ನಿಮ್ಮದಾಗಿರ್ತದೆ, ಸಕ್ಸಸ್ ನಿಮ್ಮದಾಗಿರ್ತದೆ. ಮುಂದಿನ ಹಂತದಲ್ಲಿ ನೀವು ವಿಜ್ಞಾನ ವಿಷಯವನ್ನು ಆಯ್ಕೆ ಮಾಡಿಕೊಳ್ಳಿಕ್ಕೆ ತುಂಬಾ ಸಹಾಯಕಾರಿಯಾಗ್ತದೆ. ಎಲ್ಲದಕ್ಕಿಂತ ಮುಖ್ಯವಾಗಿ confidence is the half victory ಅಂತ ಹೇಳ್ತಾರೆ. ಹೀಗಾಗಿ ನಿಮ್ಮ ಆತ್ಮವಿಶ್ವಾಸ ಯಾವ ಕಾರಣಕ್ಕೂ ವಿಜ್ಞಾನ ವಿಷಯದಿಂದ ಕಡಿಮೆ ಆಗದೆ ಇರಲಿ. ನಿಮಗೆ ನಿಮ್ಮ ಎಲ್ಲ ಪರೀಕ್ಷೆಯಲ್ಲಿ ಬರುವಂತ ಎಲ್ಲ ಅಂಕಗಳು ನಿಮ್ಗೆ ಸಿಗುವಂತಾಗ್ಲಿ. ನಿಮಗೆ ಶುಭವಾಗಲಿ. ಧನ್ಯವಾದಗಳು.